ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿ ಹೊಂಡ ಮುಚ್ಚುವ ಮೂಲಕ ರಸ್ತೆ ದುರಸ್ತಿಗೆ ವಿನೂತನವಾಗಿ ಆಗ್ರಹಿಸಿದ ಅಟಲ್ ಅಭಿಮಾನಿ ಸಂಘಟನೆ. ದಾಂಡೇಲಿ ನಗರದ ಪ್ರಮುಖ ರಸ್ತೆಯಾಗಿರುವ ಜೆಎನ್ ರಸ್ತೆಯಲ್ಲಿ ಸಾಕಷ್ಟು ಹೊಂಡಗುಂಡಿಗಳು ನಿರ್ಮಾಣವಾಗಿ ಸುಗಮ ವಾಹನ ಸಂಚಾರಕ್ಕೆ ಅಡಚಣೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ನಗರದ ಅಟಲ್ ಅಭಿಮಾನಿ ಸಂಘಟನೆಯು ಇಂದು ಗುರುವಾರ ಸಂಜೆ 6:30 ಗಂಟೆ ಸುಮಾರಿಗೆ ರಸ್ತೆಯಲ್ಲಿರುವ ಹೊಂಡಗಳಿಗೆ ಕಾಂಕ್ರೀಟ್ ಹಾಕಿ ರಸ್ತೆ ದುರಸ್ತಿಗೆ ವಿನೂತನ ರೀತಿಯಲ್ಲಿ ಆಗ್ರಹಿಸಿದೆ. ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯದಲ್ಲಿ ಪಾಂಡುರಂಗ ಮೋಟ್ರಾಚೆ, ಸಂಜಯ್ ಘೋರ್ಪಡೆ, ಮಂಜು ಯರಗೇರಿ, ಆನಂದ್ ಬೋವಿವಡ್ಡರ್, ಸತ್ತಾರ್, ಶಬೀರ್, ಮೆಹಬೂಬ್ ಕೊಪ್ಪದ್, ಮೆಹಬೂಬ್ ಪಠಾಣ್, ಶಕೀಲ್ ಅಹಮದ್, ಆಶ್ಫಾಕ್ ಸೈಯದ್, ಅಮೀನ್ ಮುರ್ತುಜಾ ಮೊದಲಾದವರು ಭಾಗವಹಿಸಿದ್ದರು.
ಸಂಘಟನೆಯ ವತಿಯಿಂದ ನಗರದ ಮುಖ್ಯ ಜೆಎನ್ ರಸ್ತೆ ಹದಗೆಟ್ಟಿರುವ ಕಾರಣ ನಮ್ಮ ರಾಯಲ್ ಆಟೋ ಸ್ಟ್ಯಾಂಡ್ ಆಟೋ ಚಾಲಕರ ಸಹಕಾರದೊಂದಿಗೆ ನಮ್ಮ ಮುಖ್ಯ ರಸ್ತೆಗಳಲ್ಲಿರುವಂತಹ ಹೊಂಡಗುಂಡಿಗಳನ್ನು ಮುಚ್ಚಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ನಾವು ನಮ್ಮ ಮುಖ್ಯ ಜೆಎನ್ ರಸ್ತೆಯ ರಸ್ತೆಗಳ ಹೊಂಡಗುಂಡಿಗಳನ್ನು ಮುಚ್ಚಿಸುವಂಥ ಪ್ರಯತ್ನ ಮಾಡಿದ್ವಿ. ಬಟ್ ಮಳೆಯ ಕಾರಣ ನಾವು ಮುಚ್ಚಿರುವಂಥ ಹೊಂಡಗುಂಡಿಗಳು ಅದು ಹಾಳಾಗಿ ಹೋಗಿದೆ. ಬಟ್ ಇವತ್ತಿಗೆ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ನಾವು ನಮ್ಮ ಸ್ವಂತ ಖರ್ಚಿನಿಂದ ಅಟಲ್ ಅಭಿಮಾನಿ ಸಂಘಟನೆ ವತಿಯಿಂದ ರಸ್ತೆಯ ಹೊಂಡಗುಂಡಿಗಳನ್ನ ಮುಚ್ಚಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಮನವಿ ಏನು ಮಾಡ್ಕೊಳ್ಳೋದು ಅಂತ ಇದ್ರೆ, ನಗರಾಡಳಿತ ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರವನ್ನ, ನಮ್ಮ ರಸ್ತೆಯನ್ನ ಸರಿಯಾಗಿ ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಆಟೋ ಚಾಲಕರು ಕೂಡ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ರೀತಿ ಕಂಪ್ಲೇಂಟ್ ಬರ್ತಾ ಇದೆ ಅಣ್ಣ, ನಿನ್ನೆ ಕೂಡ ಒಬ್ರು ಬಿದ್ರು, ಇದಕ್ಕೆ ಸರಿಯಾದಂತಹ ವ್ಯವಸ್ಥೆ ಮಾಡಿಕೊಡಿ ಅಂತ ಅವರು ಕೂಡ ತಮ್ಮ ಒಂದು ನಿವೇದನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ನನ್ನ ಸ್ವಂತ ಖರ್ಚಿನಿಂದ ಇವತ್ತು ಜೆಎನ್ ರಸ್ತೆಯ ಮುಖ್ಯ ಹೊಂಡಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ಇವತ್ತಿಗಷ್ಟೇ ಅಲ್ಲ, ಎಲ್ಲಿಯ ತನಕ ದಾಂಡೇಲಿಯ ನಗರಾಡಳಿತ ನಮ್ಮ ರಸ್ತೆಯನ್ನ ಸರಿಪಡಿಸುವುದಿಲ್ವೋ ಅಲ್ಲಿ ತನಕ ನಾನು ನನ್ನ ಸ್ವಂತ ಖರ್ಚಿನಿಂದ ಈ ರಸ್ತೆಯ ಹೊಂಡಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನದಲ್ಲಿ ಕಾರ್ಯಪ್ರವೃತ್ತನಾಗಿರ್ತೇನೆ. ಈಗಾಗಲೇ ನಾನು ನಗರಾಡಳಿತಕ್ಕೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದೇನೆ. ಆದರೆ ನಗರಾಡಳಿತ ಈವರೆಗೂ ಕೂಡ ಯಾವುದೇ ರೀತಿಯ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾನು ನಗರಾಡಳಿತಕ್ಕೆ ವಿನಮ್ರ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಜೆಎನ್ ರಸ್ತೆ ನಮ್ಮ ಹೆಮ್ಮೆ, ನಮ್ಮೆಲ್ಲರ ಹೆಮ್ಮೆ, ಇರೋದೇ ಒಂದು ಮುಖ್ಯ ರಸ್ತೆ, ಅದನ್ನ ಸರಿಯಾಗಿ ಮಾಡಿಕೊಡಬೇಕು ಎನ್ನುವಂಥದ್ದನ್ನ ಎಲ್ಲ ಸಂಘದ ಪರವಾಗಿ, ಎಲ್ಲ ಮಾರುಕಟ್ಟೆ ಜನರ ಪರವಾಗಿ ಕೈ ಮುಗಿದು ವಿನಮ್ರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ನಗರಸಭೆ ಹೊಂಡ ಮುಚ್ಚುವವರೆಗೆ, ದುರಸ್ತಿ ಮಾಡುವವರೆಗೆ ನೀವು ಹೊಂಡ ಮುಚ್ಚ
ಹೌದು, ಖಂಡಿತವಾಗಿ. ನಾನಷ್ಟೇ ಅಲ್ಲ, ಇಲ್ಲಿರುವಂತಹ ಸಕಲ ಆಟೋ ಚಾಲಕರು ಮತ್ತೆ ನಮ್ಮ ಎಲ್ಲ ಸಂಘಟನೆಯ ಮುಖ್ಯಸ್ಥರು ಮುಚ್ತೀವಿ ನಾವು.
ಅಲ್ಲಿವರೆಗೆ ದುರಸ್ತಿಗೆ ಕ್ರಮ ಕೈಗೊಳ್ಳುವವರೆಗೆ ನೀವು
ನಾವು ಮುಚ್ತಾ ಇರ್ತೀವಿ, ಮುಚ್ತಾ ಇರ್ತೀವಿ.